ಮಂಡಿ ಚಿಪ್ಪಿನ ಹತ್ತಿಯ ಎಳೆಗಳೇ ಮಂಡಿ ನೋವು ನಿವಾರಕ. ಹೌದು ಕನ್ನಡದ ಶ್ರೇಷ್ಠರೇ ನಮಸ್ಕಾರ. ನಾನು ಲಕ್ಷ್ಮೀನಾರಾಯಣ್ ಬಿ ವಿ ಕೌಶಿಕ್, Saptabinduyogamandira, Shivamogga. ಗುಂಡು ಕಾವಲಿ ಅಥವಾ ಸಣ್ಣ ತವೆ ಅಥವಾ ಮಂಡಿ ಚಿಪ್ಪಿನ ಒಳದೊಳ ಬಳ ಒಳದೊಳಗಿನ ಒಳಭಾಗದೊಳಗಿನ ಸಣ್ಣ ತವೆ ಅಥವಾ ಮಂಡಿ ಚಿಪ್ಪಿನ ಒಳಭಾಗದೊಳಗಿನ ಹೊರಗಿನ ಹತ್ತಿಯ ಎಳೆಗಳಂತಹ ಸದಾ ಒದ್ದೆಯಾಗಿಯೇ ಇರಬೇಕಾದ ಹಾಗೆ ಇರಬೇಕಾಗಿರುವ ಅಂಗಗಳ ಆಕುಂಚನ ಸಕೋಚನ ಕ್ರಿಯೆಗಳೇ ಮಂಡಿ ನೋವು ನಿವಾರಕಗಳು. ಸುದರ್ಶನ ಕವಚ ಎನ್ನುವ ಮಹಾಮಂತ್ರ ಪುಂಜವು ಹತ್ತು ಮತ್ತು ಹನ್ನೊಂದನೇ ಶ್ಲೋಕದಲ್ಲಿ ಹೀಗೆ ಹೇಳುತ್ತೆ. ಜಂಘೇ ಪಾತು ಮಾಮಜಸ್ರಂ ಅಹುರ್ಬುಧ್ನ್ಯ ಸುಪೂಜಿತ ಗುಲ್ಫೌ ಪಾತು ವಿಶುದ್ಧಾತ್ಮ ಪಾದೌ ಪರಪುರಂಜಯ. ಶ್ರೀ ನೃಸಿಂಹ ಕವಚದಲ್ಲಿ ಕೂಡ ನಮ್ಮ ಅಂಗಾಂಗಗಳನ್ನು ರಕ್ಷಿಸುವಂತೆ ನಾವು ಸ್ತುತಿಸುತ್ತೇವೆ. ಸರ್ವಗೋಪಿಸ್ತಂಭವಾಸ ಫಾಲಂ ಮೇ ರಕ್ಷತು ಧ್ವನಿಂ ನೃಸಿಂಹೋ ದೃಶೌ ಪಾತು ಸೋಮಸೂರ್ಯಾಗ್ನಿಲೋಚನಃ ಊರೂ ಮನೋಭವ ಪಾತು ಜಾನುನೇ ನರರೂಪಧೃಕ್ ಜಂಘೇ ಪಾತು ಧರಾಭಾರ ಹರ್ತಾ ಯೋ ಸೌ ನೃಕೇಸರಿ. ಪರಮಾನಂದದಾಯಕವಾದ ಇಂತಹ ಮಹಾಮಂತ್ರಗಳ ಪ್ರತಿನಿತ್ಯದ ಪಠಣ ಮಾತ್ರದಿಂದ ಸುದರ್ಶನ ಚಕ್ರಧಾರಿ ಭಗವಂತನು ನಮ್ಮ ಜಂಘೆ, ಗುಲ್ಫ, ಮಂಡಿಯು, ಪಾದ, ನಯನಃ, ಊರು ಅಂದರೆ ತೊಡೆ, ಗುಹ್ಯ ರಹಸ್ಯ ಭಾಗಗಳು ಮತ್ತು ಮಂಡಿಗಳು ಆರೋಗ್ಯಪೂರ್ಣವಾಗಿರುತ್ತವೆ ಅನ್ನೋದನ್ನು ನಮ್ಮ ಪೂರ್ವಿಕರು ನಂಬಿದರು ಮತ್ತು ಹಾಗೆ ನಂಬಿಕೊಂಡು ಹಾಗೆ ಪಠಣ ಮಾಡಿಕೊಂಡೇ ಆರೋಗ್ಯವಾಗಿದ್ದರೂ ಕೂಡ ಕಷ್ಟ ಕೆಲಸ ಈಗ ನಾವು ಪ್ರಸ್ತುತ ಕಷ್ಟ ಕೆಲಸಗಳನ್ನು ಮಾಡಿಕೊಂಡು ಯಾವ ನೋವಿಲ್ಲದೆ ಬದುಕುವುದನ್ನು ಯೋಗವೇ ಹೇಳಿಕೊಡುತ್ತದೆ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶವಯ್ಯ. ಭಕ್ತಿ ಭಂಡಾರಿ ಬಸವಣ್ಣ ವಚನ ವಿಶೇಷಗಳೇ ಮಾನವನ ಆರೋಗ್ಯವನ್ನೇ ಮ್ಯಾನಿಫೆಸ್ಟ್ ಮಾಡುತ್ತದೆ.
ಬಣ್ಣ ಬಣ್ಣದ ದೋಕುಳಿಯಂತಹ ಭಗವಂತನ ಪ್ರಸಾದವಾದ ಈ ದ ದೇಹದಾಧಾರವಾದ ಕಾಲಿನ ಮಂಡಿ ಚಿಪ್ಪಿನ ಮಹತ್ ಕಾರ್ಯವನ್ನು ಏನೆಂದು ಬಣ್ಣಿಸಲಿ, ಎಷ್ಟೆಂದು ಬಣ್ಣಿಸಲಿ? ತಾಯ ಗರ್ಭಾಂಬುದಿಯಿಂದ ಈ ಲೋಕಕ್ಕೆ ಬಿದ್ದು ಅಂಬೆಗಾಲ ನೀಡುವ ಅಮೃತ ಘಳಿಗೆಯಿಂದ ಇಡೀ ಜೀವನವನ್ನು ಸವೆಸಿ ಸಮಾರೋಪ ಸಮಾರಂಭದವರೆಗಿನ ಇಹಲೋಕದ ಕ್ರಿಯವ ಕಾರ್ಯವನ್ನೆಲ್ಲ ಕ್ರಿಯವನ್ನೆಲ್ಲ ತನ್ನಲ್ಲೇ ಹೊತ್ತು ಸಾಗುವ ಮಂಡಿ ಚಿಪ್ಪು ತನ್ನ ರಹಸ್ಯವನ್ನೆಲ್ಲ ತನ್ನಲ್ಲೇ ಮುಚ್ಚಿಕೊಂಡು ಇರುತ್ತೆ. ಆ ಮಂಡಿ ಚಿಪ್ಪನ್ನೇ ನಾವೇ ಓಪನ್ ಮಾಡಿ ನೋಡಿದಾಗ, ಅಂದರೆ ಸ್ವಾಧ್ಯಾಯಿ ಆದಾಗ, ಅಂದರೆ ಅಧ್ಯಯನ ಮಾಡಿಕೊಂಡಾಗ ಜೀವನವಿಡೀ ಕಾಡುವ ಮಂಡಿ ನೋವು ಅರ್ಥವಾಗುತ್ತೆ. ಮತ್ತು ಆ ನೋವನ್ನು ನಾವೇ ನೀವೇ ಪರಿಹರಿಸಿಕೊಳ್ಳುವ ಉಪಾಯವು ಯೋಗ ಮಾತ್ರದಿಂದಲೇ ದೊರೆಯುತ್ತೆ. ಮೊದಲು ಮಂಡಿ ನೋವುಗಳು ಎಷ್ಟು ತರಹದ್ದು, ಯಾವ ತರಹದ್ದು ಮತ್ತು ಅವುಗಳು ಹೇಗೆ ಉತ್ಪತ್ತಿ ಆಗುತ್ತವೆ ಅನ್ನೋದನ್ನು ನೋಡಿಕೊಳ್ಳಬೇಕು. ಆ ನಂತರ ಆ ನೋವುಗಳನ್ನು ನಾವೇ ಹೇಗೆ ಕಾನ್ಫಿಡೆಂಟ್ ಆಗಿ ನಿವಾರಿಸಿಕೊಳ್ಳಬೇಕು ಅನ್ನೋದನ್ನು ಕೂಡ ನೋಡೋಣ. ಕನ್ನಡದ ಸಭ್ಯರೇ, ಮಂಡಿಗಳಲ್ಲಿ ಏನಿರುತ್ತದೆ? ಬಹಳಷ್ಟು ದೈವದತ್ತ ಅಂಗ ಸಂಘಗಳಿರುತ್ತವೆ. ಅವು ಯಾವಂದರೆ ಪೆಟೆಲ್ಲ ಅಥವಾ ಮಂಡಿ ಚಿಪ್ಪು ಅಥವಾ ಸಣ್ಣ ತವೆ ಅಥವಾ ಗುಂಡು ಕಾವಲಿ, ರೆಟಿನಾಕ್ಯುಲಮ್ ನಾರುಪೇಶ ಅಂದರೆ ಈ ಮಂಡಿಯನ್ನು ಸಮಾವರಿಸುವ ನಾರಿನಂತಹ ಮಾಂಸ, ಪೆಟೆಲ್ಲಾರ್ ಲಿಗಮೆಂಟ್ ಮಂಡಿ ಚಿಪ್ಪನ್ನು ಎಲ್ಲ ಭಾಗಗಳಲ್ಲೂ ಅಂಟಿಕೊಂಡಿರುವ ನಾರುಪೇಶ ಅಂದರೆ ಮಾಂಸದ ಎಳೆಗಳು, ಲ್ಯಾಟಿರಲ್ ರೆಟಾ ರೆಟಿನಾಕ್ಯುಲಮ್ ಎಡ ಮತ್ತು ಬಲ ಪಕ್ಕಗಳಲ್ಲಿ ಮಂಡಿ ಚಿಪ್ಪನ್ನು ಜಗ್ಗಿ ಹಿಡಿಸಿ ಜಗ್ಗಿಸಿ ಹಿಡಿದುಕೊಳ್ಳುವ ನಾರುಪೇಶ, ಕ್ವಾಡ್ರಿಸೆಪ್ಸ್ ಕಾ ಟೆಂಡೋನ್ ಸ್ನಾಯುರಜ್ಜು ಅನ್ನುವ ತೊಡೆಯ ಮುಂಭಾಗದ ಮಾಂಸವು ಮಂಡಿ ಚಿಪ್ಪನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿರುವುದು. ಪೆಟೆಲ್ಲಾ ಲಿಗಮೆಂಟ್ ಮಂಡಿ ಚಿಪ್ಪಿನ ಸ್ನಾಯುರಜ್ಜು ಇದು ಹೇಗಿರುತ್ತೆ ಅಂದರೆ ರಬ್ಬರ್ ಟ್ಯೂಬಿನ ಒಳಗೆ ಜೆಲ್ಲಿಯನ್ನು ಹಾಕಿದ ಹಾಗೆ ಮೃದುವಾಗಿ ಇರುತ್ತದೆ. ಅದು ಫ್ರೀ ಆಗಿ ಹಿಂದೆ ಮುಂದೆ ಜಗ್ಗುವನ್ ಜಗ್ಗುವಂಥದ್ದಾಗಿ ಮಂಡಿಯನ್ನು ಆರೋಗ್ಯವಾಗಿರುವಂತೆ ನೋಡಿಕೊಳ್ಳುತ್ತೆ. ಮಿನಿಸ್ಕಸ್ ಮೆನಿಸ್ಕಸ್ ಅಥವಾ ಚಂದ್ರಕ, ಇದು ಚಂದ್ರಾಕೃತಿಯಲ್ಲಿ ಇದ್ದು ಫೆಮರ್ ಅಂದರೆ ತೊಡೆಯ ಮೂಳೆಯ ತಳಭಾಗ, ಲಿಬಿಯ ಟಿಬಿಯ ಅಂದರೆ ಕಾಲಿನ ಮೂಳೆಯ ಮೇಲುಭಾಗ, ಪೆಟೆಲ್ಲಾ ಅಂದರೆ ಮಂಡಿ ಚಿಪ್ಪು, ಇವುಗಳನ್ನೆಲ್ಲ ಮತ್ತು ಕಾಲಿನ ಹಿಂಭಾಗಗಳನ್ನೆಲ್ಲ ತನ್ನ ಹಿಡಿತದಲ್ಲಿಟ್ಟುಕೊಂಡು ಅವುಗಳನ್ನೆಲ್ಲ ಆರೋಗ್ಯಪೂರ್ಣವಾಗಿ ನಾ ತಾನು ನೋಡಿಕೊಳ್ಳುತ್ತದೆ ತನ್ನ ಆಕುಂಚನ ಸಕೋಚನ ಕ್ರಮಗಳಿಂದ.
ಗುಂಡು ಕವಲಿ ಮೊಣಕಾಲು ಮೃದ್ವಸ್ಥಿ ಅತ್ ಅಸ್ಥಿರಜ್ಜು ಇದು ಮಂಡಿ ಚಿಪ್ಪಿನ ಒಳಗೆ ಇದ್ದು ಮೃದುವಾದ ಬೆರಳಿನ ಗಾತ್ರದಲ್ಲಿ ಹಿಂದು ಮುಂದು ಹಿಗ್ಗುವ ಕುಗ್ಗುವ ವಸ್ತುವಾಗಿದ್ದು ಮಂಡಿಯನ್ನು ಮಡಿಸುವ ಹಿಗ್ಗಿಸುವ ಕಾರ್ಯಗಳನ್ನು ಅದು ಚೆನ್ನಾಗಿ ಮಾಡಿಕೊಳ್ಳುತ್ತಾ, ಇನ್ನೊಂದು ತೊಡೆಯ ಹಿಂಭಾಗದ ಹ್ಯಾಮ್ಸ್ಟ್ರಿಂಗ್ ಮತ್ತು ಕಾಲಿನ ಹಿಂಭಾಗದ ಫೆಬ್ಯುಲಾ ಅನ್ನುವ ಕಾಲಿನ ಚಿಕ್ಕ ಮೂಳೆಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡು ಮಡಿಸುವುದನ್ನು, ಕಾಲು ಮಡಿಸುವುದನ್ನು ನೇರವಾಗಿ ಮಾಡಿಕೊಳ್ಳುವುದನ್ನು ಕಾರ್ಯಗಳಿಗೆ ಅನುಕೂಲಿಸುತ್ತೆ. ಇದು ಅಂದರೆ ಮತ್ತೆ ಹೇಳುತ್ತೇನೆ, ಲಿಗಮೆಂಟ್ ಅನ್ನುವುದು ಎರಡು ಥರವಾಗಿ ಇರುವಂಥದ್ದು, ಎರಡು ವಿಧ. ಒಂದು ಲ್ಯಾಟ್ರಲ್ ಕೊಲ್ಯಾಟ್ರಲ್ ಲಿಗಮೆಂಟ್, ಗುಂಡು ಕಾವಲಿ ಮೊಣಕಾಲು ಮೃದ್ವಸ್ಥಿ ಅಸ್ಥಿರಜ್ಜು ಅಂತ ಕರಿತೇವೆ ಅದನ್ನು. ಇದು ಮಂಡಿ ಚಿಪ್ಪಿನ ಒಳಗೆ ಇದ್ದು ಮುದು ಮೆದುವಾದ ಬೆರಳಿನ ಗಾತ್ರದಲ್ಲಿ ಬೆರಳಿನ ಗಾತ್ರದಲ್ಲಿ ಹಿಂದು ಮುಂದು ಜಗ್ಗುವ ವಸ್ತು, ಕುಗ್ಗುವ ವಸ್ತುವಾಗಿದ್ದು ಮಂಡಿಯನ್ನು ಮಡಿಸುವ ಹಿಗ್ಗಿಸುವ ಕಾರ್ಯಗಳನ್ನು ಆರೋಗ್ಯಕರವಾಗಿ ಮಾಡುತ್ತೆ. ಇನ್ನೊಂದು ತೊಡೆಯ ಹಿಂಭಾಗದ ಹ್ಯಾಮ್ಸ್ಟ್ರಿಂಗ್ ಮತ್ತು ಕಾಲಿನ ಹಿಂಭಾಗದ ಫಿಬ್ಯುಲಾ ಎನ್ನುವ ಕಾಲಿನ ಚಿಕ್ಕ ಮೂಳೆಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡು ಮಡಿಸುವುದು, ಕಾಲನ್ನು ಮಡಿಸುವುದು, ನೇರವಾಗಿ ಮಾಡಿಕೊಳ್ಳುವುದನ್ನು ಕಾರ್ಯಗಳಿಗೆ ಅನುಕೂಲಿಸುತ್ತೆ. ಇನ್ನು ಸೆಫನೆ ಸೆಫೆನೋಸ್ ನರಗುಚ್ಛಗಳು, ಪೊಪ್ಲಿಟಿಯಲ್ ಅನ್ನುವ ರಕ್ತನಾಳಗಳು ಸಂವೇದನೆ ಮತ್ತು ರಕ್ತ ಪರಿಚಲನೆಯನ್ನು ಸರಿಯಾಗಿ ನಿರ್ವಹಿಸಿ ಮಂಡಿ ಚಿಪ್ಪಿನ ಪ್ರದೇಶವನ್ನು ವೆಟ್ ಆಗಿ, ಅಂದರೆ ವೆಟ್ ಅಂತಂದರೆ ಥಂಡಿಯಾಗಿ ಇಟ್ಟುಕೊಳ್ಳೋದು, ಹಾಗೆ ವೆಟ್ಟಾಗಿ ಇಟ್ಟುಕೊಳ್ಳುತ್ತವೆ. ಅಲ್ಲಿನ ವೆನಕಾವ ರಕ್ತನಾಳಗಳು ಅಲ್ಲಿ ಉತ್ಪತ್ತಿಯಾಗುವ ಕಸಗಳನ್ನು, ಅಂದರೆ ನಾವು ನಮ್ಮಲ್ಲಿ ನಮ್ಮ ಶರೀರದಲ್ಲಿ ನಮ್ಮಲ್ಲಿ ಯಾವಾಗಲೂ ಕಸಗಳು ಒಳಗಡೆ ದೇಹದ ಒಳಗಡೆ ಉತ್ಪತ್ತಿ ಆಗುತ್ತಲೇ ಇರುತ್ತವೆ. ಅಂದರೆ ನಾವು ತಿನ್ನುವ ಆಹಾರ, ಕುಡಿಯುವ ನೀರು, ಸೇವಿಸುವ ಗಾಳಿ ಎಲ್ಲದರಲ್ಲೂ ಕಸ ತುಂಬಿಕೊಂಡು ಒಳಗೆ ಬರುತ್ತಾ ಅವುಗಳು ಎಲ್ಲಿ ಅಲ್ಲಿ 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 ಜಾಗಗಳನ್ನು ಹಿಡಿದುಕೊಂಡು ಅವುಗಳು ಕಸವಾಗಿ ಮಾರ್ಪಟ್ಟು ಅದು ಅಲ್ಲೇ ಕುಳಿತುಕೊಂಡು ನಮಗೆ ತೊಂದರೆಗಳನ್ನು ಕೊಡ್ತಾ ಇರುತ್ತವೆ. ಹಾಗೆ ಅವುಗಳನ್ನು ಈ ವೆನಕಾವ ಅನ್ನುವ ರಕ್ತನಾಳಗಳು ಮಂಡಿಯಲ್ಲಿ ಉಂಟಾಗುವ ಕಸಗಳನ್ನು ಅವು ತಂದು ಹೃದಯಕ್ಕೆ ತಂದು ಮತ್ತು ಶ್ವಾಸಕೋಶಕ್ಕೆ ತಂದು ಅಲ್ಲಿ ಬೆಂಕಿಯಂತೆ ಉರಿದು ಅದು ಇಂಗಾಲದ ಡೈಆಕ್ಸೈಡ್ ಆಗಿ ಪರಿವರ್ತನೆ ಆಗಿ ಆ ಕಸಗಳೆಲ್ಲ ಹೊರಗೆ ಹೋಗುವ ಕ್ರಿಯೆ ಆಗುತ್ತದೆ. ಇದು ಪ್ರಾಣಾಯಾಮಗಳಲ್ಲಿ ಮಹತ್ ಕಾರ್ಯವಾಗಿ ನಡೆಯುವಂಥ ಕಾರ್ಯವಾಗಿರುತ್ತೆ. ಈಗ ಮಂಡಿ ನೋವು ಅವುಗಳಲ್ಲಿ ಯಾ ಈ ವಸ್ತುಗಳಲ್ಲಿ ಯಾವುದಾದರೂ ಒಂದು ಕ ಕೂಡ ಆಗ ಅವುಗಳ ಕಾರ್ಯಕ್ಷಮತೆಯಲ್ಲಿ ಕುಂಠಿತವಾದರೂ ಕೂಡ ಮಂಡಿ ನೋವು ಖಂಡಿತ.
ಹಾಗೆ ಅವುಗಳೆಲ್ಲ ಆರೋಗ್ಯವಾಗಿರುವುದಕ್ಕೆ ನಾವು ಏನು ಮಾಡಿಕೊಳ್ಳಬೇಕು, ಏನು ಮಾಡಿಕೊಳ್ಳಬಹುದು? ನಮಗೆ ದೇವರು ಒಂದು ಎಲ್ಲರಿಗೂ ಒಂದು ಬುದ್ಧಿಯನ್ನು ಕೊಟ್ಟಿರುತ್ತಾನೆ, ಎಲ್ಲ ತರಹದ ಬುದ್ಧಿಯನ್ನು ಕೊಟ್ಟಿರುತ್ತಾನೆ. ಆರೋಗ್ಯವನ್ನು ನೀವೇ ನೋಡಿಕೊಳ್ಳುವಂತಹ, ನಾವೇ ನೋಡಿಕೊಳ್ಳುವಂತಹ ಬುದ್ಧಿಯನ್ನು ಕೂಡ ಕೊಟ್ಟಿರುತ್ತಾನೆ. ಅದನ್ನೇ ಮತ್ತೆ ಅವನು ಶ್ರೀಕೃಷ್ಣ ಅಂದರೆ ಅವನು ಅಂತಂದರೆ ನಮ್ಮವನು ಅವನು. ಆದ್ದರಿಂದ ಅವನು ಶ್ರೀಕೃಷ್ಣ ಹೇಳ್ತಾನೆ, ಇಂದ್ರಿಯಾಣಿ ಪರಾಣ್ಯಾಹು ಇಂದ್ರಿಯೇಭ್ಯಃ ಪರಂ ಮನಃ ಪರತಸ್ತು ಮನಾ ಬುದ್ಧಿ ಯೋ ಬುದ್ಧೇ ಪರತಸ್ತು ಸಹ. ಇಂದ್ರಿಯಗಳಿಗಿಂತ ದೊಡ್ಡದಾದದ್ದು ಮನಸ್ಸು, ಮನಸ್ಸಿಗಿಂತ ದೊಡ್ಡದಾದದ್ದಂತೂ ಬುದ್ಧಿ. ಈ ಬುದ್ಧಿ ಕ ಬುದ್ಧಿಯಿಂದ ನಮ್ಮ ಕಾರ್ಯಾಚರಣೆಗಳನ್ನು ನಾವು ಮಾಡಿಕೊಳ್ಳುತ್ತಿರ್ತೇವೆ. ಹಾಗೆ ನಮ್ಮ ಆರೋಗ್ಯವನ್ನು ನಾವೇ ಮಾಡಿಕೊಳ್ಳುವ, ನೋಡಿಕೊಳ್ಳುವ ಬುದ್ಧಿಯನ್ನು ನಮ್ಮ ಬುದ್ಧಿಯಿಂದಲೇ ಕಲಿತುಕೊಂಡು, ನಮ್ಮ ಬುದ್ಧಿಯಿಂದಲೇ ನಮ್ಮ ಆರೋಗ್ಯವನ್ನು, ನಮ್ಮ ಬುದ್ಧಿ ಮನಸ್ಸಿನ ಆರೋಗ್ಯವನ್ನು ಕೂಡ ಸರಿ ಮಾಡಿಕೊಂಡು, ನಮ್ಮ ಬುದ್ಧಿಯ ಆರೋಗ್ಯವನ್ನು ಸರಿ ಮಾಡಿಕೊಂಡು, ಆತ್ಮದ ನಮ್ಮ ಆತ್ಮದ ನಿರ್ದೇಶನದಂತೆ ನಾವು ನಡೆದುಕೊಂಡರೆ ನಮ್ಮ ಎಲ್ಲ ಕಾಯಿಲೆಗಳು ನಿರ್ಮೂಲವಾಗುವುದು ಖಂಡಿತ. ಅದೇ ಯೋಗಾಭ್ಯಾಸ, ಅದೇ ಯೋಗಾಚರಣ, ಅದೇ ಯೋಗ. ಯೋಗದಲ್ಲಿದೆ ಈ ಎಲ್ಲ ಅಂಗಾಂಗಗಳ ಆರೋಗ್ಯವರ್ಧನೆಗೆ. ಅದೇ ಲಂಬಿತ ವಿಲಂಬಿತ ತ್ರಿಕೋಣಾಸನ ಪರಿಕ್ರಮ. ನಮ್ಮ ಸಪ್ತಬಿಂದು ಯೋಗ ಮಂದಿರದ ಯೋಗಾರ್ಥಿಗಳು ನೆರವೇರಿಸುವ ಈ ಯೋಗ ಪರಿಕ್ರಮವನ್ನು ಪ್ರತಿದಿನವೂ ನೋಡಿಕೊಳ್ಳಿ, ಪ್ರತಿದಿನವೂ ಮಾಡಿಕೊಳ್ಳಿ, ಪ್ರತಿದಿನವೂ ಆರೋಗ್ಯವಾಗಿರಿ. Five six seven eight nine ten. ಬಲಕ್ಕೆ ವಾಲ್ಕೊಳ್ಳೋದು, ಹಾಗೆ ಮಂಡಿ ಬಗ್ಗಿಸ್ಕೊಳ್ಳೋದು, ಮಂಡಿ ಬಗ್ಗಿಸ್ಕೊಳ್ಳೋದು, ಮಂಡಿ ಬಗ್ಗಿಸ್ಕೋಬೇಕು. ಹಾಗೆ ಕೈ ಮೇಲೆ ಕೈನೇ ನೋಡೋದು ಹಾಗೆ. One two three four five, ಮತ್ತು ಈಚೆಗೆ one two three four five, ಮತ್ತು ಆಚೆ ಹಾಗೆ ಹಾಗೆ ಆಚೆಗೆ ರೈಟ್ಗೆ one two three four five, ಮತ್ತು ಈಚೆಗೆ ಬಲಕ್ಕೆ ಎಡಕ್ಕೆ one two three four five, ಮತ್ತು ಈಚೆ ಕಡೆ ತಿರ್ಕೊಂಬಿಡೋದು, ಪೂರ ಪೂರ ತಿರ್ಕೊಂಬಿಡೋದು. ಕೈ ಆಗಲೇ ಒನ್, ತಲೆ ಹಿಂದೆ two three four five six seven, ತಲೆ ಹಿಂದೆ ಚೆನ್ನಾಗಿ ಬೆನ್ನು ಬಾಗಿಸ್ಕೋಬೇಕು. ಸೆವೆನ್ ಏಯ್ಟ್ ನೈನ್ ಟೆನ್, ಬಲಕ್ಕೆ ವಾಲ್ಕೊಳ್ಳೋದು, ಹಾಗೆ ಬಲಕ್ಕೆ ವಾಲ್ಕೊಳ್ಳೋದು. One two three four five, ಲೆಫ್ಟಿಗೆ ವಾಲ್ಕೊಳ್ಳೋದು. One two three four five. ಮುಂದೆ ಗರುಡ ಗಮನಾಸನ, ಎರಡು ಕೈ ಅಗಲ ಮಾಡಿಕೊಂಡು ತೊಡೆ ಮೇಲೆ ರಿಸ್ಟ್ ಇಟ್ಕೊಂಬಿಡೋದು, ಅಂದರೆ ರಿಬ್ ಎದೆ ಮೂಳೆನ ಇಟ್ಕೊಂಬಿಡೋದು. One two three ಫೋರ್ ಫೈವ್ ಮೇಲೆ ಬರೋದು. ನಿಧಾನ ಮೇಲೆ ಬಂದು ಆ ಕಡೆ ತಿರ್ಕೊಂಬಿಡೋದು ಪೂರ. ಕೈ ಅಗಲನ, ಕೈ ಕೆಳಗಿಳಿಸೋಂಗಿಲ್ಲ. ಒನ್, ತಲೆ ಹಿಂದೆ, ಟೂ ತ್ರೀ ಫೋರ್ ಫೈವ್. ಬಲಕ್ಕೆ ವಾಲ್ಕೊಳ್ಳೋದು. ಒನ್, ವಾಲ್ಕೊಳ್ಳೋದು ಬಲಕ್ಕೆ. One two three four five. ಲೆಫ್ಟಿಗೆ one two three four five. ಮುಂದೆ ಬಗ್ಗೋದು. One two three four five six seven eight nine ten. ನಿಧಾನ ಮೇಲೆ ಬರೋದು. ಮಸಲ್ ಕ್ಯಾಚ್ ಆಗ್ತಿಲ್ವಲ್ಲ? ಹ್ಞೂ, ರೈಟ್. ಮುಂದೆ ಬಗ್ಗೋದು. ವಾ ಹಾಗೆ ತಲೆ ನೆತ್ತಿ ನೆಲಕ್ಕೆ ತಾಗ್ಬಿಡ್ಬೇಕು ಚೆನ್ನಾಗಿ. ಇದೆಲ್ಲ ಬಹಳ ಒಳ್ಳೆಯದು. ತಲೆ ಕೂದಲು ಉದುರಲ್ಲ, ತಲೆ ಬ್ರೈನ್ ಎಲ್ಲ ಅದರಲ್ಲಿರೋ ಲಿಕ್ವಿಡ್ ಎಲ್ಲ ಅಂದರೆ ನೀರು ರಸ ಅದೆಲ್ಲ ಸ್ಟ್ರಾಂಗ್ ಆಗಿರುತ್ತೆ, ಸೆಮಿ ಸಾಲಿಡ್ ಆಗಲ್ಲ. ಫೋರ್, ಹಾಂ ತಲೆ ತಾಗಲಿ. Six seven eight nine ten. ಇಪ್ಪತ್ತರ ತನಕ. Eleven twelve thirteen fourteen fifteen sixteen seventeen eighteen nineteen twenty. ನಿಧಾನಕ್ಕೆ ಮೇಲೆ ಬರೋದು, ನಿಧಾನಕ್ಕೆ ಮೇಲೆ ಬರೋದು.